ಗಂಟೆ ಗಣಪತಿ ದೇವಸ್ಥಾನ, ಚಂದಗುಳಿ, ಯಲ್ಲಾಪುರ, ಉತ್ತರ ಕನ್ನಡ. ಹೋಗೋಣ ಬನ್ನಿ. ಶಿರ್ಸಿಯಿಂದ ಯಲ್ಲಾಪುರ ರೋಡ್ನಲ್ಲಿ ಸುಮಾರು ಅಂದಾಜು 25 ಕಿಲೋಮೀಟರ್ ದೂರದಲ್ಲಿ ಮಳಲ್ಗಾಂವ್ ಕತ್ರಿ, ಅಲ್ಲಿಂದ ಒಳಗೆ ಚಂದಗುಳಿ ದೇವಸ್ಥಾನಕ್ಕೆ ಹೋಗುವ ದಾರಿ ಇದು. ಹೋಗೋಣ ಬನ್ನಿ. ಹೀಗೆ ಸಾಗುತ್ತಾ ಕಾಡಿನ ಮಧ್ಯದಲ್ಲಿ ಹೋಗಬೇಕು.
ಈ ದೇವಾಲಯದ ಪ್ರವೇಶದ್ವಾರ, ಚಾವಣಿ, ಕಿಟಕಿ, ತೊಲೆ, ಗೋಪುರ ಹೀಗೆ ಎಲ್ಲ ಕಡೆ ನೋಡಿದರೂ ಗಂಟೆಗಳೇ ರಾರಾಜಿಸುತ್ತವೆ. ಅಲ್ಲಿನ ದೇವಾಲಯಗಳು ತಳಿರು ತೋರಣಗಳನ್ನು ಕಟ್ಟಿ ಸಿಂಗರಿಸುವ ಬದಲಾಗಿ ವಿಭಿನ್ನವಾದ ಗಂಟೆಗಳನ್ನು ಕಟ್ಟಿ ಅಲಂಕರಿಸಿದಾಗಿದೆಯೇನೋ ಎಂದೆನಿಸಿದರೂ ಆಶ್ಚರ್ಯವಿಲ್ಲ. ದೇವಸ್ಥಾನದಲ್ಲಿ ಪ್ರವೇಶದ್ವಾರವನ್ನು ನೋಡಿದಾಕ್ಷಣವೇ ಓಹೋ, ಇದು ಗಂಟೆ ಗಣಪತಿನಾ ಎಂದು ಕೇಳುವಷ್ಟರ ಮಟ್ಟಿಗೆ ಖ್ಯಾತಿ ಗಳಿಸಿದೆ. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಚಂದಗುಳಿಯ ಆರಾಧ್ಯ ದೈವವಾದ ಸಿದ್ಧಿವಿನಾಯಕ ಗಂಟೆ ಗಣಪ ಎಂದೇ ಪ್ರಸಿದ್ಧಿ. ಯಲ್ಲಾಪುರದಿಂದ ಸುಮಾರು 13 ಕಿಲೋಮೀಟರ್ ದೂರದಲ್ಲಿದ್ದು ಮಾಗೋಡ್ ಫಾಲ್ಸ್ನಿಂದ ಅತಿ ಸಮೀಪದಲ್ಲಿದೆ. ಈ ದೇವಸ್ಥಾನದ ಸುತ್ತಮುತ್ತ
ಎಲ್ಲಿ ನೋಡಿದರಲ್ಲಿ ಗಂಟೆಗಳು ಕಾಣಸಿಗುತ್ತವೆ.
ಸುಮಾರು 30,000 ಗಂಟೆಗಳೇ ಇರಬಹುದು. ಈ ಎಲ್ಲ ಗಂಟೆಗಳನ್ನು ಆಡಳಿತ ಮಂಡಳಿ ಕೊಂಡುಕೊಂಡು ತೂಗಿ ಹಾಕಿದ್ದಲ್ಲ, ಅವು ಭಕ್ತಾದಿಗಳೇ ಹರಕೆ ರೂಪದಲ್ಲಿ ಅರ್ಪಿಸಿದ ಗಂಟೆಗಳು. ದೇವಸ್ಥಾನದ ವೈಶಿಷ್ಟ್ಯ: ನಿಸರ್ಗದ ಮಧ್ಯೆ ಕಂಗೊಳಿಸುತ್ತಿರುವ ಚಂದುಗುಳಿ ಸಿದ್ಧಿವಿನಾಯಕ ದೇವಸ್ಥಾನ ಅತಿ ಪುರಾತನದ್ದಾಗಿದೆ. ಸುಮಾರು 100 ವರ್ಷಗಳ ಹಿಂದೆ ಕದಂಬ ಅರಸರ ಸಾಮಂತರ ದೊರೆ ಸೋದೆ ಅರಸರ ಕಾಲದಲ್ಲಿ ನಿರ್ಮಿಸಲಾದ ದೇವಾಲಯ ಎಂಬುದು ಇತಿಹಾಸ ಸಂಶೋಧಕರ ಅಭಿಪ್ರಾಯ. ಚಂದುಗುಳಿಯ ಸಿದ್ಧಿವಿನಾಯಕ ಮೂರ್ತಿಯನ್ನು ಸಿದ್ಧಾರ್ಥ ಸಂವತ್ಸರದ ವೈಶಾಖ ಶುಕ್ಲ ಸಪ್ತಮಿ ಮೇ 3, 1979ರಲ್ಲಿ ಸ್ವರ್ಣವಲ್ಲಿಯ ಅಂದಿನ ಗುರುಗಳಾದ ಸರ್ವಜ್ಞೇಂದ್ರ ಸರಸ್ವತಿ ಸ್ವಾಮಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲದೆ ಭಾವ ಸಂವತ್ಸರದ ಶುಕ್ಲ ತ್ರಯೋದಶಿ ಫೆಬ್ರವರಿ 13, 1995ರಲ್ಲಿ ಸ್ವರ್ಣವಲ್ಲಿಯ ಈಗಿನ ಶ್ರೀಗಳಾದ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಶಿಖರ ಪ್ರತಿಷ್ಠಾಪನೆ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ದೇವಾಲಯದ ಜೀರ್ಣೋದ್ಧಾರವನ್ನು ಮಾಡಲಾಗಿದೆ. ವ್ಯವಸ್ಥಿತವಾದ ಆಡಳಿತ ಮಂಡಳಿಯನ್ನು ಹೊಂದಿರುವ ಈ ದೇವಸ್ಥಾನ ಆವರಣದಲ್ಲಿ ಜನಪ್ರತಿನಿಧಿಗಳ ಹಾಗೂ ಊರಿನವರ ಸಹಭಾಗಿತ್ವದಲ್ಲಿ ಸುಸಜ್ಜಿತವಾದ ಕಲ್ಯಾಣ ಮಂಟಪವನ್ನು ನಿರ್ಮಿಸಲಾಗಿದೆ. ಅಲ್ಲದೆ ಸ್ವರ್ಣವಲ್ಲಿಯ ಶ್ರೀಗಳ ಮಾರ್ಗದರ್ಶನದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ವಿಶೇಷ ಪೂಜೆ ಪುನಸ್ಕಾರಗಳು ಭಕ್ತಿಯಿಂದ ಹಮ್ಮಿಕೊಂಡು ಬರಲಾಗುತ್ತಿದೆ. ಸಂಕಷ್ಟಿ, ಅಂಗಾರಕ ಸಂಕಷ್ಟಿ, ಮಕರ ಸಂಕ್ರಮಣ, ಗಣೇಶ ಚೌತಿ ಇತ್ಯಾದಿ ದಿನಗಳಂದು ಜನಜಂಗುಳಿಯೇ ಇಲ್ಲಿ ನೆರೆದಿರುತ್ತದೆ. ಜೊತೆಗೆ ಪ್ರತಿ ವರ್ಷದಲ್ಲಿಯೂ ಕಾರ್ತೀಕ ಸಂಕಷ್ಟಿಯಂದು ಬೇಡ್ತಿ ಯೋಜನೆಯ ಹೋರಾಟದ ಸವಿನೆನಪಿಗಾಗಿ 101 ಕಾಯಿಯ ಗಣಹೋಮವನ್ನು ಕಳೆದ 10 ವರ್ಷಗಳಿಂದ ಹಮ್ಮಿಕೊಳ್ಳಲಾಗಿ ಬರುತ್ತಿದೆ. ಸುಂದರ ಪರಿಸರದ ಮಧ್ಯೆ ಬೀಡು ಬಿಟ್ಟಿರುವ ಚಂದುಗುಳಿಯ ಶ್ರೀ ಸಿದ್ಧಿವಿನಾಯಕನಿಗೆ ಜಿಲ್ಲೆಯಲ್ಲಿಯೇ ಅಲ್ಲದೆ ಗೋವಾ, ಮುಂಬೈ, ಪುಣೆ, ಹುಬ್ಬಳ್ಳಿ, ಧಾರವಾಡ ಮುಂತಾದ ಕಡೆಗಳಲ್ಲಿಯೂ ಅಸಂಖ್ಯಾತ ಭಕ್ತರಿದ್ದಾರೆ. ತಮ್ಮ ಕಷ್ಟಗಳನ್ನು ನಿವಾರಿಸಿದರೆ ತಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಗಂಟೆಯನ್ನು ನೀಡುವುದಾಗಿ ಭಕ್ತಾದಿಗಳು ಹರಕೆ ಹೊತ್ತುಕೊಂಡು ಗಂಟೆಯನ್ನು ಅರ್ಪಿಸುತ್ತಾರೆ. ಇಲ್ಲಿ ಗಂಟೆ ನೀಡುವ ಪದ್ಧತಿ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿರುವುದರಿಂದ ಸಹಜವಾಗಿಯೇ ಚಂದುಗುಳಿ ಸಿದ್ಧಿವಿನಾಯಕನಿಗೆ ಗಂಟೆ ಗಣಪ ಎಂಬ ಹೆಸರು ಬಂದಿದೆ. ಇದೇ ಚಂದಗುಳಿಯ ದೇವಸ್ಥಾನದ ವೈಶಿಷ್ಟ್ಯ. ಯಾವ ಸಮಸ್ಯೆಗೆ ಏನು ಪರಿಹಾರ? ಸಮಸ್ಯೆ ಇಲ್ಲದ ಮನುಜನೇ ಇಲ್ಲ. ಎಲ್ಲರಿಗೂ ಅವರದ್ದೇ ಆದ ಕಷ್ಟಗಳಿವೆ. ತಮ್ಮ ಸಮಸ್ಯೆ ನಿವಾರಿಸಿಕೊಳ್ಳಲು ಭಕ್ತಾದಿಗಳು ಸಿದ್ಧಿವಿನಾಯಕನ ಬಳಿ ಬರುತ್ತಾರೆ. ತಮಗಾದ ತೊಂದರೆ ಕಷ್ಟಗಳನ್ನು ಇಲ್ಲಿಯೇ ಗಂಟೆ ಗಣಪನ ಎದುರು ಪ್ರಸಾದ ಕೇಳುವ ಶಿಷ್ಟಾಚಾರವಿದೆ. ಭಕ್ತಾದಿಗಳ ಸಮಸ್ಯೆ ಅನುಗುಣವಾಗಿ ಕಷ್ಟ ನಿವಾರಿಸಲು ಪ್ರಸಾದವಾಗಿದ್ದನ್ನೇ ಭಕ್ತಾದಿಗಳು ಅರ್ಪಿಸಬೇಕಾಗುತ್ತದೆ. ಅದನ್ನೆಲ್ಲ ಸಲ್ಲಿಸಿದರೆ ಭಕ್ತರ ಸಮಸ್ಯೆ ತೊಂದರೆ ಇತ್ಯರ್ಥವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಮಾತು ಬರದವರು, ಮದುವೆ ಆಗದವರು ಗಂಟೆಯನ್ನೋ ಕಾಯಿ ಕಡುಪನ್ನೋ ಅರ್ಪಿಸುವ ಸಂಪ್ರದಾಯ. ಮತ್ತು ವ್ಯಾಪಾರ ಉದ್ಯೋಗ ಅಭಿವೃದ್ಧಿಗೆ ಸಹಸ್ರ ಮೋದಕ ಅರ್ಚನೆ, ನರರೋಗ ಮತ್ತು ಕಾಯಿಲೆಗೆ ಅಂಟಿಕೊಂಡಿದ್ದರೆ ರಕ್ತಚಂದನ ಅಭಿಷೇಕ, ಉದ್ಯೋಗ ಪ್ರಾಪ್ತಿಗೋಸ್ಕರ ಗಣಹವನ, ಕಷ್ಟ ನಿವಾರಣೆಗೆ ಗಣಪತಿ ಕತೆ, ಇಲಿ ಕಾಟ ನಿವಾರಣೆಗೆ ತೆಣಗ ಅರ್ಚನೆ, ಉದ್ಯೋಗಕ್ಕಾಗಿ ಸಿಂಧೂರ ಅರ್ಚನೆ ಅಲ್ಲದೆ ಸತ್ಯಗಣಪತಿ ಕತೆ,
ಇನ್ನೂ ಮುಂತಾದ
ಹೊದ್ದಿಲು ಹವನ, ಮೋದಕ ಹವನ, ವಿನಾಯಕ ಶಾಂತಿ ಇತ್ಯಾದಿಗಳು ನಿರಂತರವಾಗಿ ನಡೆಯುತ್ತದೆ. ಭಕ್ತಾದಿಗಳು ತಮ್ಮ ಬೇಡಿಕೆ ಪ್ರಾರ್ಥನೆಗಳನ್ನು ಈಡೇರಿಸುವಂತೆ ಕೋರಿ ಹೇಳಿಕೆ ಮಾಡಿಕೊಂಡಾಗ ಗಂಟೆಯನ್ನು ಅರ್ಪಿಸುವುದಾಗಿ ಹರಕೆ ಹೊತ್ತುಕೊಳ್ಳುತ್ತಾರೆ. ಹೀಗೆ ಹರಕೆ ಹೊತ್ತುಕೊಂಡವರಿಗೂ ಸಹ ಇಲ್ಲಿನ ಸಿದ್ಧಿವಿನಾಯಕ ಸಿದ್ಧಿಸಿದ್ದಾನೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲ ನಮಸ್ಕಾರ.